ಸ್ನೇಹಿತರೆ, ಈ ತರಗತಿಯಲ್ಲಿ ನಾವು ದಾಸ ಸಾಹಿತ್ಯದ ಸ್ವರೂಪ ಮತ್ತು ಲಕ್ಷಣಗಳನ್ನು ಕುರಿತು ನೋಡೋಣ. ಕರ್ನಾಟಕ ನಮ್ಮ ಸಾಂಸ್ಕೃತಿಕ ವಚನ ಸಾಹಿತ್ಯ, ವಚನಕಾರರು ಅಭೂತಪೂರ್ವವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ಅಂತೆಯೇ ವಚನ ಸಾಹಿತ್ಯದ ನಂತರ, ವಚನಕಾರರ ನಂತರ ಅಮೂಲ್ಯ ಕೊಡುಗೆ ನೀಡಿದಂಥವರು ಹರಿದಾಸರು, ಕೀರ್ತನಕಾರರು ಅಂತ ಹೇಳ್ಬೋದು. ಶರಣರ ವಚನ ಸಾಹಿತ್ಯವಾದರೆ ದಾಸರದು ಕೀರ್ತನ ಸಾಹಿತ್ಯ ಅಂತ ಹೇಳ್ತೀವಿ. ಭಕ್ತಿಯ ನೆಲೆಯಲ್ಲಿ ಹಲವು ವಿಧಗಳನ್ನು, ಭಿನ್ನತೆಯನ್ನು ಪಡೆದು ಹರಿ ಅಥವಾ ವಿಷ್ಣು ಅಂತ ಹೇಳ್ತೀವಿ ನಾವು, ಆತನಿಗೆ ಸಮರ್ಪಿತವಾದಂಥ ಸಾಹಿತ್ಯವೇ ದಾಸ ಸಾಹಿತ್ಯ. ನರಹರಿ ತೀರ್ಥರನ್ನು ಮೊದಲುಗೊಂಡು ಹಲವಾರು ದಾಸರು, ಅಂದರೆ ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಜಗನ್ನಾಥದಾಸರು, ಹೀಗೆ ಹಲವಾರು ದಾಸರು ಈ ಸಾಹಿತ್ಯ ಪ್ರಕಾರದ ಕೃಷಿಗೆ ತೊಡಗಿ ಕೀರ್ತನೆ, ಸುಳಾದಿ, ಉಗಾಭೋಗದಂಥ ವಿಭಿನ್ನ ಸಾಹಿತ್ಯವನ್ನು ಸೃಷ್ಟಿ ಮಾಡಿದ್ರು. ಸಾಹಿತ್ಯ ಸಂಗೀತದ ಮೂಲಕ ದೇವರನ್ನು ಒಲಿಸಿಕೊಳ್ಳುವ ಶಕ್ತಿ ಸಾರ್ತು. ಯಾವುದು ಅಂದರೆ ಕೀರ್ತನೆ ಸಾಹಿತ್ಯ. ಅಂದರೆ ಹೆಚ್ಚಾನೆಚ್ಚು ನಾವು ಅದನ್ನು ಸಂಗೀತದ ಮೂಲಕವೇ ಕೇಳುವಂಥದ್ದನ್ನು ನೋಡ್ತೀವಿ. ಆದ್ದರಿಂದ ಆ ಸಂಗೀತದ ಮೂಲಕ ದೇವರನ್ನ ಒಲಿಸಿಕೊಳ್ಳಲಿಕ್ಕೆ ಸಾಧ್ಯ ಅನ್ನೋದನ್ನು ದಾಸ ಸಾಹಿತ್ಯ ನಮಗೆ ತೋರಿಸಿಕೊಡ್ತು. ಹಾಗಾದರೆ ಈ ದಾಸ ಸಾಹಿತ್ಯದ ಉಗಮ ಮತ್ತು ಬೆಳವಣಿಗೆಯನ್ನು ನೋಡೋದಾದರೆ, ವೀರಶೈವ ಮತ ಶೂನ್ಯ ಸಿಂಹಾಸನ ಅಥವಾ ಅನುಭವ ಮಂಟಪಗಳ ಮೂಲಕ ಒಂದು ಸಂಘಟನೆಯ ಶಕ್ತಿಯಾಗಿ ಬೆಳೀತು, ವಚನ ಸಾಹಿತ್ಯವನ್ನು ಪ್ರಸಾರ ಮಾಡ್ತು. ಅದೇ ರೀತಿ ವೈದಿಕ ಮತವೂ ಕೂಡ ತನ್ನ ತತ್ವಗಳನ್ನು ಪ್ರಸಾರ ಮಾಡೋದಕ್ಕೆ ಒಂದು ಯೋಗ್ಯ ಮಾರ್ಗವನ್ನು ಹುಡುಕ್ತಾ ಇತ್ತು. ಈ ಸಮಯದಲ್ಲಿ ಪ್ರಾರಂಭವಾದದ್ದೇ ದಾಸ ಪರಂಪರೆ ಅಥವಾ ದಾಸ ಸಾಹಿತ್ಯ. ಈ ದಾಸ ಸಾಹಿತ್ಯವನ್ನು ಅಥವಾ ಅದರ ಬೆಳವಣಿಗೆ ಅಥವಾ ವಿಕಾಸವನ್ನು ನಾವು ಮೂರು ಘಟ್ಟಗಳಲ್ಲಿ ಏನು ಅಂತಂದರೆ ನೋಡ್ತಾ ಹೋಗ್ತೀವಿ. ಪ್ರಥಮ ಘಟ್ಟ ದ್ವೈತ ಮತದ ಸ್ಥಾಪಕರಾದಂಥ ಮಧ್ವಾಚಾರ್ಯರು, ಇವ್ರ ಶಿಷ್ಯರಾದಂಥ ನರಹರಿ ತೀರ್ಥರು ಹರಿದಾಸ ಸಾಹಿತ್ಯಕ್ಕೆ ನಾಂದಿಯನ್ನು ಹಾಡಿದರು ಅಂತ ಹೇಳಲಾಗ್ತದೆ. ಸಂಸ್ಕೃತ ಪಂಡಿತರಾಗಿದ್ದರೂ ಕೂಡ ಇವರು ಕನ್ನಡದಲ್ಲಿ ಕೀರ್ತನೆಗಳನ್ನು ಬರೆದ ಮೊಟ್ಟ ಮೊದಲ ಹರಿದಾಸರು ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಇವರು ಸುಮಾರು 4 ಕೀರ್ತನೆಗಳು ಪ್ರಕಟವಾಗಿದ್ದು, ಇವರ ಕೀರ್ತನೆಗಳಲ್ಲಿ ಆತ್ಮಚಿಂತನೆ ಅಧಿಕವಾಗಿದೆ ಅಂತ ಹೇಳ್ಬೋದು.
ನರಹರಿ ತೀರ್ಥರ ನಂತರ ಬಂದಂಥವರು ಶ್ರೀಪಾದರಾಯರು ಅಂತ ಹೇಳ್ತೀವಿ. ಇವರು ಕೀರ್ತನೆಗಳನ್ನು ಬರೆಯೋದಷ್ಟೇ ಅಲ್ಲ, ದೇವರ ಮುಂದೆ ಹಾಡಿ ಅವುಗಳನ್ನು ಕಳೆಯನ್ನು ಹೆಚ್ಚಿಸಿದರು. ಅಂದರೆ ಕೇವಲ ಅವುಗಳನ್ನ ಬರೆಯೋದಷ್ಟೇ ಅಲ್ಲ, ಅವುಗಳನ್ನು ಸಂಗೀತಬದ್ಧವಾಗಿ ಹಾಡೋದ್ರ ಮೂಲಕ ಏನು ಅಂತಂದರೆ ಅವುಗಳಿಗೆ ಹೆಚ್ಚು ಮೆರುಗನ್ನು ನೀಡಿದರು. ಇವರು ಒಟ್ಟು 82 ಕೀರ್ತನೆಗಳನ್ನು, 3 ಸುಳಾದಿಗಳನ್ನು ಹಾಗೆ 15 ಉಗಾಭೋಗಗಳನ್ನು ರಚಿಸಿ ತಮ್ಮ ದಾಸ ಸಾಹಿತ್ಯವನ್ನು ಮುಂದುವರಿಸ್ಕೊಂಡು ಬಂದರು. ಇದು ಪ್ರಥಮ ಘಟ್ಟ. ದ್ವಿತೀಯ ಘಟ್ಟ ಸುಮಾರು 16ನೇ ಶತಮಾನ ಅಂತ ಹೇಳ್ತೀವಿ. 16ನೇ ಶತಮಾನ ದಾಸ ಸಾಹಿತ್ಯದ ಸುವರ್ಣಯುಗವೇ ಆಗಿತ್ತು ಅಂತ ಹೇಳಲಾಗ್ತದೆ. ಯಾಕಂದರೆ ವ್ಯಾಸರಾಯರ ಮುಂದಾಳತ್ವದಲ್ಲಿ, ಅಂದ್ರೆ ಪುರಂದರದಾಸರು ಮತ್ತು ಕನಕದಾಸರ ಗುರುಗಳವರು, ಅವರ ಮುಂದಾಳತ್ವದಲ್ಲಿ ಕನಕದಾಸರು, ಪುರಂದರದಾಸರು ಮೊದಲಾದವರು ಅದನ್ನು ವ್ಯಾಸಕೂಟ ಮತ್ತು ದಾಸಕೂಟ ಅಂತ ಹೇಳಿ ಸಾವಿರಾರು ಕೀರ್ತನೆಗಳನ್ನು ಬರೆದರು. ಮುಂದುವರೆದು ವಾದಿರಾಜರು, ಜಗನ್ನಾಥದಾಸರು, ಗೋಪಾಲದಾಸರು, ಮೋಹನದಾಸರು, ಮಹಿಪತಿದಾಸರು ಮೊದಲಾದವರು ಕೀರ್ತನೆಗಳನ್ನು ರಚಿಸೋದ್ರ ಮೂಲಕ ದಾಸ ಸಾಹಿತ್ಯ ಭಕ್ತಿಯ ಪರಾಕಾಷ್ಠತೆಯನ್ನು ತಲುಪೋ ಹಾಗೆ ಮಾಡ್ತಾರೆ. ಆದರೆ ವಿಜಯನಗರ ಸಾಮ್ರಾಜ್ಯದ ಪತನವಾದ ನಂತರ ಸುಮಾರು ಒಂದು ಶತಮಾನಗಳ ಕಾಲದವರೆಗೂ ದಾಸ ಸಾಹಿತ್ಯ ಕಣ್ಮರೆಯಾಗಿತ್ತು, ಕತ್ತಲೆಯಲ್ಲಿತ್ತು ಅಂತ ಹೇಳಲಾಗ್ತದೆ. ಅಂದರೆ ಹೆಚ್ಚು ಕಮ್ಮಿ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆ ಸಮಯದಲ್ಲಿ ದಾಸ ಸಾಹಿತ್ಯದ ಸುವರ್ಣಯುಗ ಅಂತ ಹೇಳಿ ನಾವು ಹೇಳ್ಬೋದು ಅಂತ. ಇನ್ನು ಇದಾದ ನಂತರ ತೃತೀಯ ಘಟ್ಟ 17ನೇ ಶತಮಾನದಿಂದ ದಾಸ ಸಾಹಿತ್ಯ ಮತ್ತೆ ಜೀವಂತಿಕೆಯನ್ನು ಪಡಿತೆ. ಯಾಕಂದರೆ ಒಂದು ಶತಮಾನ ಅಲ್ಲಿ ಯಾವುದೇ ದಾಸ ಸಾಹಿತ್ಯ ರಚನೆ ಆಗಲಿಲ್ಲ. ಆದರೆ 17ನೇ ಶತಮಾನದ ನಂತರ ಮತ್ತೆ ದಾಸ ಸಾಹಿತ್ಯ ಮರುಜೀವ ಪಡೀತು ಅಂತ. ವಿಜಯನಗರ ಸಂದರ್ಭದಲ್ಲಿ ಏನು ಹರಿದಾಸ ಸಾಹಿತ್ಯಕ್ಕೆ ಸಿಕ್ಕಿತ್ತು ಪ್ರೋತ್ಸಾಹ, ಅದೇ ರೀತಿ ರಾಘವೇಂದ್ರ ಸ್ವಾಮಿಗಳ, ರಾಘವೇಂದ್ರ ರಾಯರ ಸನ್ನಿಧಿ ಮಂತ್ರಾಲಯದಲ್ಲಿ ಹರಿದಾಸ ಸಾಹಿತ್ಯದ ಮಂಥನ ತಾಣವಾಗಿ ರಾಘವೇಂದ್ರ ರಾಯರ ಶಿಷ್ಯರಾದಂಥ ವಿಜಯದಾಸರು ಈ ದಾಸ ಸಾಹಿತ್ಯದ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ನಂತರ ಮೈಸೂರಿನ ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ತಿರುಮಲಾರ್ಯ ಆಗಿರ್ಬೋದು ಅಥವಾ ಸಂಚಿ ಹೊನ್ನಮ್ಮ ಆಗಿರ್ಬೋದು ಮೊದಲಾದ ಅನೇಕ ವೈಷ್ಣವರು ಅನೇಕ ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. 18ನೇ ಶತಮಾನದ ನಂತರ ದಾಸ ಸಾಹಿತ್ಯದ ಸ್ಫೂರ್ತಿ ಪಡೆದಂಥ ಅನೇಕ ನವೋದಯ ಕವಿಗಳು ತಮ್ಮ ಕೃತಿಗಳಲ್ಲಿ ಹರಿದಾಸ ಸಾಹಿತ್ಯದ ಛಾಪನ್ನು ಮೂಡಿಸಿದ್ರು ಅಂತ ಹೇಳಲಾಗ್ತದೆ. ಹೀಗೆ ಸುಮಾರು 3 ಘಟ್ಟಗಳಲ್ಲಿ ನಾವು ದಾಸ ಸಾಹಿತ್ಯದ ಬೆಳವಣಿಗೆಯನ್ನು ನೋಡ್ತೀವಿ. ಇನ್ನು ದಾಸ ಸಾಹಿತ್ಯದ ಪ್ರಕಾರಗಳನ್ನು ಗಮನಿಸೋದಾದರೆ ದಾಸ ಸಾಹಿತ್ಯದ ರಚನೆ ಮತ್ತು ಸ್ವರೂಪವನ್ನು ಅನುಗುಣವಾಗಿಟ್ಕೊಂಡು 3 ರೀತಿ ವಿಂಗಡಣೆಯನ್ನು ಮಾಡ್ತೀವಿ. ಕೀರ್ತನೆ, ಸುಳಾದಿ, ಉಗಾಭೋಗ. ಆಗಲೇ ನಾನು ಹೇಳಬೇಕಾದ್ರೆ ಹೇಳಿದ್ದೆ ವಿಜಯದಾಸರ ಸಂದರ್ಭದಲ್ಲಿ.
ಮೊದಲನೇದಾಗಿ ಕೀರ್ತನೆಗಳು. ರಾಗ, ತಾಳ, ಪಲ್ಲವಿ, ಅನುಪಲ್ಲವಿ ಯೋಜನೆಗಳಿರುವಂಥ ಸಂಗೀತ ಪ್ರಧಾನ ಸಾಹಿತ್ಯವೇ ಕೀರ್ತನೆ ಅಂತ. ಈ ಕೀರ್ತನೆಯನ್ನು ಹಾಡ್ತಿರ್ಬೇಕಾದ್ರೆ ಅಲ್ಲಿ ಸಂಗೀತವೂ ಕೂಡ ಮೇಳೈಸಿರ್ತದೆ. ಜೊತೆಗೆ ಸಂಗೀತದ ಮೂಲಕನೇ ಕೀರ್ತನೆಗಳನ್ನು ಹಾಡ್ತಾ ಇರ್ತಾರೆ. ಅದರಲ್ಲಿ ರಾಗ, ತಾಳ, ಲಯ ಇವೆಲ್ಲವುಗಳಿಗೂ ಏನು ಅಂದರೆ ಮಹತ್ವ ಇರ್ತದೆ ಅಂತ. ಕೀರ್ತನೆಗಳಂದರೆ ಅದರಲ್ಲಿ ಆತ್ಮನಿವೇದನೆ, ಸ್ತೋತ್ರ, ಉಪದೇಶ, ತತ್ವ, ಅನುಭವ ಇತ್ಯಾದಿ ವಿಷಯಗಳು ಸಮಾವೇಶಗೊಳ್ತವೆ ಅಂತ ಹೇಳಲಾಗ್ತದೆ. ನಾವು ಕೀರ್ತನೆಗಳನ್ನು ಕೇಳಿದರೆ ಅದು ನಮಗೆ ಅರ್ಥ ಆಗ್ತದೆ. ಇಲ್ಲಿ ನುಡಿಯ ಕೊನೆಯಲ್ಲಿ ದಾಸರ ಅಂಕಿತವಿರುತ್ತದೆ. ಯಾವುದಾದ್ರೂ ಒಂದು ಕೀರ್ತನೆಯನ್ನು ನೋಡಿದಾಗ ನಮಗೆ ಕೊನೆಗೇನು ಅಂತಂದರೆ ಅಲ್ಲಿ ದಾಸರ ಕೀರ್ತನೆಯ ಕೊನೆಯಲ್ಲಿ ಅವರ ಅಂಕಿತ ಇರ್ತದೆ. ಉದಾಹರಣೆ, ನಾವು ಪುರಂದರದಾಸರ ಕೀರ್ತನೆಗಳನ್ನು ಕೊನೆಗೆ ನೋಡಿದಾಗ ಅಲ್ಲಿ ಪುರಂದರ ವಿಠಲ ಅನ್ನುವಂಥ ಕೀರ್ತನೆಯಲ್ಲಿ ಕೊನೆಯದಾಗಿ ಅವರ ಅಂಕಿತವನ್ನು ಗಮನಿಸ್ತೀವಿ ಅಂತ. ದಾಸರು ಭಾಮಿನಿ, ವಾರ್ಧಕ, ಶರಷಟ್ಪದಿಗಳಲ್ಲಿ ಕೀರ್ತನೆಗಳನ್ನು ರಚಿಸಿದರು. ಅದ್ರ ಜೊತೆಗೆ ತ್ರಿಪದಿಗಳಲ್ಲೂ ಕೂಡ ರಚನೆಯನ್ನು ಮಾಡ್ತಾರೆ. ಹರಿಭಕ್ತಿ ಮತ್ತು ಮಾಧ್ವತತ್ವದ ಪ್ರತಿಪಾದನೆ ಕೀರ್ತನೆಗಳ ಮುಖ್ಯ ಆಶಯವಾಗಿತ್ತು ಅಂತ ಹೇಳಲಾಗ್ತದೆ. ಕೀರ್ತನೆ ನಂತರ ಬರುವಂಥದ್ದು ಸುಳಾದಿ ಅನ್ನುವಂಥ ಪ್ರಕಾರ. ಸುಳಾದಿ ಅನ್ನೋದು ಸುಡಾಲಿ ಅನ್ನುವಂಥ ಪದದ ಪರ್ಯಾಯ ಪದ ಅಂತ ಹೇಳಾಕ್ತಾರೆ. ಸುಡಾಲಿ ಅಂದರೆ ಸುಲಭವಾದ ಹಾದಿ ಅಂತ ಹೇಳ್ತಾರೆ. ಇಲ್ಲಿ ಧ್ರುವ, ಮಟ್ಟ, ರೂಪಕ, ಜಂಪ, ತ್ರಿಪುಟ, ಅಟ್ಟ, ಏಕತಾಳ. ಸಾಮಾನ್ಯವಾಗಿ ಈ ಸಪ್ತ ತಾಳಗಳಿಗೆ 7 ನುಡಿಗಳಿದ್ದು ಕೊನೆಯಲ್ಲಿ ಜತೆ ಅಥವಾ ಜೊತೆ ಇರ್ತದೆ ಅಂತ ಹೇಳಲಾಗ್ತದೆ. ಕೆಲವೆಡೆ 5 ನುಡಿಗಳಿರ್ತವೆ, ಕೆಲವೊಂದು ಕಡೆ 7 ನುಡಿಗಳಿರ್ತವೆ. ಇದು ಲಯ ಪ್ರಧಾನವಾದಂಥ ಗೀತೆ ಅಂತ ಹೇಳಲಾಗ್ತದೆ. ಸುಳಾದಿ ಅನ್ನುವಂಥ ರೂಪ ಶ್ರೀಪತಿ ರಾಯರಿಂದ ದಾಸ ಸಾಹಿತ್ಯವನ್ನು ಸೇರ್ತು ಅಂತ ಹೇಳಲಾಗ್ತದೆ. ಆದರೆ ವಿಜಯದಾಸರು ಅನೇಕ ಸುಳಾದಿಗಳನ್ನು ರಚಿಸಿ ಸುಳಾದಿ ದಾಸರು ಅಂತಲೇ ಖ್ಯಾತಿಯನ್ನು ಪಡೆದರು ಅಂತ. ನಾವು ಹೇಗೆ ಕೀರ್ತನೆಗಳನ್ನು ಸಂಗೀತದ ಮೂಲಕವೇ ಹಾಡ್ತೀವೋ ಇಲ್ಲಿ ಆ ಥರ ಏನಿಲ್ಲ. ಇದಕ್ಕೆ ಲಯ ಅಷ್ಟೇ ಮುಖ್ಯ. ಹೇಳಬೇಕಾದ್ರೆ ಲಯಬದ್ಧವಾಗಿ ಹೇಳ್ತಾ ಹೋಗೋದು ಅಷ್ಟೇ ಮುಖ್ಯ ಹೊರತು ಅಲ್ಲಿ ನಾವು ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಹೇಳ್ತೀವಲ್ಲ, ಅಲ್ಲಿ ಸಂಗೀತ ಅಂತ ಏನು ಬೇಕಾಗಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ನಂತರ ಬರುವಂಥದ್ದು ಉಗಾಭೋಗ. ಕೀರ್ತನ ಸಾಹಿತ್ಯದಲ್ಲಿ ಕಂಡು ಬರುವಂಥ ಮತ್ತೊಂದು ಪ್ರಕಾರ ಉಗಾಭೋಗ. ಉಗಾಭೋಗಗಳು ಸಂಗೀತ ಲೋಕಕ್ಕೆ ಕರ್ನಾಟಕದ ಹರಿದಾಸರು ನೀಡಿರುವಂಥ ವಿಶೇಷ ಕೊಡುಗೆಗಳು ಅಂತಲೇ ಹೇಳ್ಬೋದು. ಉಗಾಭೋಗಗಳು ಮುಖ್ಯವಾಗಿ ಏನು ಲಕ್ಷಣ ಇದ್ರದ್ದು ಅಂದರೆ ರಾಗ ಮತ್ತು ತಾಳಗಳ ಕಟ್ಟಿನಿಂದ ಮುಕ್ತವಾಗಿರ್ತವೆ. ಅಂದರೆ ಇದಕ್ಕೆ ಯಾವುದೇ ರಾಗ ತಾಳಗಳು ಬೇಕಾಗುವುದಿಲ್ಲ. ಹೇಗೆ ನಾವು ಕೀರ್ತನೆಗಳನ್ನು ಸಂಗೀತಮಯವಾಗಿ ಹಾಡಬೇಕು, ಅಲ್ಲಿ ರಾಗ ತಾಳ ಲಯ ಇವೆಲ್ಲ ಇರಬೇಕು ಅಂತ ಹೇಳ್ತೀವಿ. ಅದೇ ನಾವು ಸುಳಾದಿಗೆ ಬಂದಾಗ ಅಲ್ಲಿ ಕೇವಲ ಲಯ ಪ್ರಧಾನವಾಗಿ ಇದ್ದರೆ ಸಾಕು ಅಂತ ಹೇಳ್ತೀವಿ. ಆದರೆ ಇಲ್ಲಿ ಊಗಾಭೋಗಗಳಿಗೆ ಯಾವುದೇ ರೀತಿಯಾದಂಥ ಅಲ್ಲಿ ಬಂಧಗಳಿರೋದಿಲ್ಲ. ರಾಗ ತಾಳ ಇವುಗಳ ಬಗ್ಗೆ ಗಮನ. ಸುಮ್ಮನೆ ನಾವು ಹೇಗೆ ಇಲ್ಲಿ ಶಿವಶರಣರ ವಚನಗಳನ್ನು ಹೋಲ್ತಾವೆ ಅಂತ ಹೇಳ್ತೀವಿ, ಹೇಗೆ ವಚನಗಳನ್ನು ನಾವು ಹಾಡಲೂಬಹುದು, ಬಾಯಲ್ಲೇ ಹೇಳೂಬಹುದು, ಅದೇ ಥರ ಕೂಡ ಇವು. ನಾವು ಸಹಜವಾಗಿ ಕೀರ್ತನೆ ಸುಳಾದಿಗಳು ಹೆಚ್ಚು ಸಾಲುಗಳಲ್ಲಿರುವಂಥದ್ದನ್ನು ನೋಡ್ತೀವಿ. ಆದರೆ ಊಘಾಭೋಗಗಳು ಸರ್ವೇ ಸಾಮಾನ್ಯವಾಗಿ ಕಡಿಮೆ ಸಾಲುಗಳಿಂದ ಕೂಡಿರ್ತದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ಕೋಬಹುದು. ಇದು ಸ್ವರಪ್ರಧಾನ ಗೀತೆ, ಸ್ವರಪ್ರಧಾನ ಮಾತ್ರ ಹೇಳ್ಬೋದು. ಉದ್ಗಾಹ, ಮೋಲಾಪ, ಧ್ರುವ, ಅಂತರ, ಅಭೋಗ ಇವು 5 ರಾಗಗೀತದ ಅವಯವಗಳು, ಈ ಊಗಾಭೋಗಗಳ ಅವಯವಗಳು ಅಂತ ಹೇಳಲಾಗ್ತದೆ. ಊಗಾಭೋಗಗಳಿಗೆ ಇಷ್ಟೇ ಪಾದಗಳಿರ್ಬೇಕು, ಅಂದರೆ ಸಾಲುಗಳಿರಬೇಕು ಅನ್ನುವಂಥ ನಿಯಮವೇನೂ ಇಲ್ಲ ಅಂತ ಹೇಳಲಾಗ್ತದೆ. ಹೀಗೆ ಕೀರ್ತನೆ, ಸುಳಾದಿ, ಊಗಾಭೋಗ ಇವು ದಾಸ ಸಾಹಿತ್ಯದ 3 ಪ್ರಕಾರಗಳು ಅಂತ ಹೇಳ್ಬೋದು. ಇನ್ನು ದಾಸ ಸಾಹಿತ್ಯದ ಸ್ವರೂಪ ಅಥವಾ ಲಕ್ಷಣಗಳನ್ನು ಗಮನಿಸಬೇಕು ಅಂತಂದರೆ, ಮೊದಲೇದಾಗಿ ಇಲ್ಲಿ ರಾಗತಾಳಗಳು ಸ್ಪಷ್ಟವಾಗಿದ್ದು ಕರ್ನಾಟಕ ಸಂಗೀತದ ಮೂಲಕ ಇವುಗಳನ್ನು ಹಾಡಬಹುದು. ನಾವೇನು ಕರ್ನಾಟಿಕ್ ಸಂಗೀತ ಅಂತ ಹೇಳ್ತೀವಲ್ಲ, ಅದರ ಮೂಲಕನೇ ಹಾಡ್ಬೋದು. ಅದಕ್ಕೆ ನಾವು ಪುರಂದರದಾಸರನ್ನ ಕರ್ನಾಟಕ ಸಂಗೀತದ ಪಿತಾಮಹ ಅಂತಲೇ ಕರಿತೀವಿ. ಹೀಗಾಗಿ ಆ ಕರ್ನಾಟಕ ಸಂಗೀತದ ಮೂಲಕ, ಅಂದರೆ ನಾನು ಆಗಲೇ ಹೇಳ್ದಂಗೆ ಕೀರ್ತನೆಗಳನ್ನು ಲಯಬದ್ಧವಾಗಿ ತಾಳ ರಾಗಗಳ ಜೋಡಣೆಯ ಮೂಲಕ, ಸಂಯೋಜನೆಯ ಮೂಲಕ ಹಾಡಬೇಕು ಅನ್ನುವಂಥದ್ದನ್ನು. ಇನ್ನು ದಾಸರ ಕೀರ್ತನೆಗಳಲ್ಲಿ ಸಮರ್ಪಣಾ ಭಾವವು ಪ್ರಮುಖ ಸ್ಥಾನವನ್ನು ಅಲ್ಲಿ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಅಂದರೆ ಪೂರ್ತಿಯಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊ, ಅದಕ್ಕೆ ಒಂದು ಕಡೆ ದಾಸರ ಪದ ಇದೆ, ದಾಸನ ಮಾಡಿಕೋ ಎನ್ನ ಅಂತ ಹೇಳಿ. ಅಂದರೆ ಪೂರ್ತಿಯಾಗಿ ನನ್ನನ್ನು ನಾನು ನಿನಗೆ ಆತ್ಮಸಮರ್ಪಣೆಯನ್ನು ಮಾಡ್ಕೊಂಡಿದ್ದೀನಿ ಅನ್ನುವಂಥ ಅರ್ಥದಲ್ಲಿ ಅದರ ಸಮರ್ಪಣಾ ಮನೋಭಾವನೆಯನ್ನು ಈ ಕೀರ್ತನೆಗಳು ವ್ಯಕ್ತಪಡಿಸ್ತಾವೆ ಅಂತ. ದಾಸರ ಕೀರ್ತನೆಗಳು ಕೇವಲ ಭಕ್ತಿಗೆ ಸೀಮಿತವಾಗದೆ ತನ್ನ ಸುತ್ತಮುತ್ತಲಿನಲ್ಲಿ ಸಮಾಜದಲ್ಲಿ ನಡೆಯುವಂಥ ಬೂಟಾಟಿಕೆ, ಡಂಬಾಚಾರಗಳನ್ನು ಕೂಡ ಖಂಡಿಸ್ತವೆ. ಕೇವಲ ಭಕ್ತಿಯೇ ಪ್ರಧಾನವಾದಂಥವು ಅಷ್ಟೇ ಅಲ್ಲ ಕೀರ್ತನೆಗಳು. ಅವತ್ತಿನಲ್ಲಿ ವಚನ ಸಾಹಿತ್ಯದಷ್ಟು ಸಾಮಾಜಿಕ ಕ್ರಾಂತಿ ಆಗಲಿಲ್ಲ ಅಂದರೂ ಕೂಡ ದಾಸ ಸಾಹಿತ್ಯ ತನ್ನದೇ ಆದಂಥ ಸಾಮಾಜಿಕ ಕ್ರಾಂತಿಯನ್ನು ಮಾಡುವಂಥದ್ದು, ತನ್ನ ಕೀರ್ತನೆಗಳ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂಥ ಕೆಲಸವನ್ನು ತನ್ನ ಕೀರ್ತನೆಗಳ ಮೂಲಕ ಮಾಡ್ತಾ ಹೋಗ್ತದೆ. ಕೀರ್ತನೆಗಳಲ್ಲಿ ಉಪಮಾನ, ರೂಪಕಾಲಂಕಾರ, ಜಾಣ್ನುಡಿ, ಸ್ವಭಾವೋಕ್ತಿ, ಧ್ವನಿ, ಶಬ್ದ, ಚಿತ್ರಣಗಳನ್ನು ಪರಿಣಾಮಕಾರಿಯಾಗಿ ಬಳಸಲಾಗಿದೆ. ಹೇಗೆ ವಚನಗಳಲ್ಲಿ ನಾವು ನಾಣ್ಣುಡಿ ಅದೆಲ್ಲ ಬಳಸ್ತೀವೋ ಹಾಗೆ ಕೀರ್ತನೆಗಳಲ್ಲೂ ದಾಸರು ಇವನ್ನೆಲ್ಲ ಬಳಸ್ತಾರೆ ಅಂತ. ಕೀರ್ತನೆಗಳು ದೈವಲೀಲಾ ವರ್ಣನೆ, ಆತ್ಮನಿವೇದನೆ, ಸಾಮಾಜಿಕ ವಿಡಂಬನೆಯ ತ್ರಿವೇಣಿ ಸಂಗಮವಾಗಿವೆ. ಆಗಲೇ ಹೇಳಿದಾಗೆ ಹರಿಭಕ್ತಿ ಪ್ರಧಾನವಾಗಿಯೂ ಇರ್ತಾವೆ ಕೀರ್ತನೆಗಳು ಅನ್ನೋದು. ಅದ್ರ ಜೊತೆಗೆ ಆಗಲೇ ಹೇಳ್ದಂಗೆ ಆತ್ಮನಿವೇದನೆ, ನಮ್ಮನ್ನು ನಾವು ಸಮರ್ಪಿಸ್ಕೋತೀವಿ ಅನ್ನುವಂಥದ್ದು ಇರ್ಬೋದು. ಹಾಗೆ ಸಾಮಾಜಿಕ ವಿಡಂಬನೆ, ಈ ಮೂರುಗಳ ಅಂದರೆ ಇವ್ರ ಇಡೀ ನಾವೆಲ್ಲರ ಕೀರ್ತನೆಗಳನ್ನು ಗಮನಿಸಿದಾಗ ಈ ಮೂರು ವಿಷಯಗಳು ನಮ್ಗೆ ಕಾಣಿಸ್ತಾವೆ. ಕನಕದಾಸರ ನೀವು ಕೀರ್ತನೆಗಳನ್ನು ಗಮನಿಸಿದ್ರೆ ಅಲ್ಲಿ ಸಮಾಜ ವಿಡಂಬನೆಯನ್ನು ನಾವು ಸಹಜವಾಗಿ ಕಾಣ್ತೀವಿ. ಹಾಗೆ ಪುರಂದರದಾಸರ ಕೀರ್ತನೆಗಳನ್ನು ನೋಡಿದಾಗ ಸಮಾಜ ವಿಡಂಬನೆ ಇದೆ, ದೈವಲೀಲಾ ವರ್ಣನೆ ಇದೆ, ಆತ್ಮನಿವೇದನೆ. ಎಲ್ಲ ಕೀರ್ತನಕಾರರ ಕೀರ್ತನೆಗಳಲ್ಲಿ ನಾವು ಸಹಜವಾಗಿ ಈ ವಿಷಯಗಳನ್ನ ಗಮನಿಸ್ತೀವಿ. ಪ್ರತಿ ಕೀರ್ತನೆಯ ಕೊನೆಯ ಚರಣಾಂತದಲ್ಲಿ ಆಯಾ ದಾಸರ ಅಂಕಿತವಿರುತ್ತದೆ. ಆಗಲೇ ಹೇಳಿದ ಹಾಗೆ ಯಾವ ದಾಸರು ಕೀರ್ತನೆಗಳನ್ನು ರಚನೆ ಮಾಡಿದಾರೋ ಅವರ ದಾಸರ ಅಂಕಿತ ನಾಮವೂ ಇದೆ. ಹೇಗೆ ನಾವು ವಚನಕಾರರ ವಚನಗಳ ಕೊನೆಯಲ್ಲಿ ಅವರ ಅಂಕಿತವನ್ನು ಕಾಣುತ್ತೀವೋ ಹಾಗೆ ಪುರಂದರದಾಸರದ್ದು ಪುರಂದರ ವಿಠಲ, ಜಗನ್ನಾಥ ದಾಸರದ್ದು ಜಗನ್ನಾಥ ವಿಠಲ, ಕನಕದಾಸರು ಕಾಗಿನೆಲೆಯಾದಿ ಕೇಶವ, ವಿಜಯದಾಸರು ವಿಜಯ ವಿಠಲ, ಹಾಗೆ ಆ ಥರ ಅವರ ಅಂಕಿತಗಳನ್ನು ಇಟ್ಕೊಂಡಿದ್ದಾರೆ. ಈ ಕೀರ್ತನೆಗಳು, ಗೀತಗಳು ಅಂದರೆ ಆ ಕೀರ್ತನ ಇರಲಿ, ಸುಳಾದಿ ಇರಲಿ ಅಥವಾ ಯಾವುದೇ ಇರಲಿ, ಅಲ್ಲಿ ಭಾಷೆ ಮತ್ತು ಅಭಿವ್ಯಕ್ತಿ ತುಂಬ ಸರಳವಾಗಿದ್ದಂಥದ್ದು. ಹೀಗಾಗಿ ಇವು ದಾಸರಿಂದ ಜನಸಾಮಾನ್ಯರನ್ನು ಬೇಗ ತಲುಪಿದ್ವು ಅಂತ ಹೇಳಲಾಗ್ತದೆ. ಹೇಗೆ ವಚನಗಳು ವಚನಕಾರರ ಮೂಲಕ ಜನರನ್ನು ತಲುಪಿದ್ವೋ ಹಾಗೆ ದಾಸ ಸಾಹಿತ್ಯವು ಜನರನ್ನು ಬೇಗ ತಲುಪ್ತು ಅಂತ ಹೇಳಲಾಗ್ತದೆ. ಇನ್ನು ಕೀರ್ತನೆಗಳಲ್ಲಿ ಆದಿಪ್ರಾಸ ಮತ್ತು ಅಂತ್ಯಪ್ರಾಸಗಳು ಕೂಡ ಕಂಡುಬರ್ತವೆ ಅಂತ ಹೇಳಲಾಗ್ತದೆ. ಹೀಗೆ ದಾಸ ಸಾಹಿತ್ಯ ಅನೇಕ ಲಕ್ಷಣಗಳನ್ನು ತಾನು ಒಳಗೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆ ಕನ್ನಡ ಸಾಹಿತ್ಯದಲ್ಲಿ, ಅದು ನಡುಗನ್ನಡ ಸಾಹಿತ್ಯದಲ್ಲಿ ದಾಸ ಸಾಹಿತ್ಯ ತನ್ನದೇ ಆದಂಥ ಒಂದು ಶ್ರೇಷ್ಠ ಕೊಡುಗೆಯನ್ನು, ಅಮೂಲ್ಯ ಕೊಡುಗೆಯನ್ನು ನಮ್ಮ ಸಾಹಿತ್ಯಕ್ಕೂ ನೀಡಿದೆ, ಸಮಾಜಕ್ಕೂ ನೀಡಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು ಅಂತ ಹೇಳ್ತೀವಿ. ಧನ್ಯವಾದಗಳು.